ನಮಸ್ಕಾರ ಸ್ನೇಹಿತರೆ, ಇದು ಬಂದು KA 20 AA 5859. ಈ ಗಾಡಿ ಸೇಲ್ಗಿಟ್ಟಿದ್ದಾರೆ. ಇದು ಬಂದು ನಿಮಗೆ 2018ರ ಮಾಡಲು. ಇದು ಬಂದು 3,30,000 ಹೇಳ್ತಾರೆ. CC condition ಎಲ್ಲ ಕೊಡ್ತಾರೆ. ಈ ಗಾಡಿ ಬಂದು ನಿಮಗೆ ಸಿಂಗಲ್ ಓನರು. ನಿಮಗೆ ಏನಾದರೂ ಬೇಕಿತ್ತು ಅಂತಂದರೆ ಹೊಸ ಡಿಸಿ ಆಫೀಸ್ ಎದುರುಗಡೆಗೆ ಕಲ್ಲೇಶ್ ಫೈನಾನ್ಸ್ ಅಂತ ಇದೆ. ಇದೇ ಹೊಸ ಡಿಸಿ ಆಫೀಸು. ಇದ್ರ ಕೆಳಗಡೆ ಮತ್ತು ನಮ್ಮದು ಕಲ್ಲೇಶ್ ಫೈನಾನ್ಸ್ ಅಂತಿದೆ. ಈ ಗಾಡಿ ಬಂದು ನಿಮಗೆ 2018, ಸಿಂಗಲ್ ಓನರು. ನಿಮಗೆ ಗಾಡಿ ಇದನ್ನು ಸೇಲ್ಗಿಟ್ಟಿದ್ದಾರಲ್ಲ, ಇದ್ರ ಪ್ರೈಸ್ ಬಂದು 3,30,000 ಹೇಳ್ತಿದ್ದಾರೆ. ನೋಡಿ, ನಿಮಗೆ ಫ್ರಂಟ್ ಟೈರ್ ಬಂದು ನಿಮಗೆ ರಿಮೋಲ್ಡಿಂಗ್ ಟೈರು, ಇದು 30% ಇದೆ. ನೆಕ್ಸ್ಟ್ ಬಂದು ನಿಮಗೆ ಬಾಡಿ ಡೆಕ್ಕನ್ ನೋಡಿ ಹೇಳ್ತಿದ್ದೀನಿ ರೀ. ಬಾಡಿ ಡೆಕ್ಕನ್ ಬಂದು ಈ ಥರ ಗುಡ್ ಕಂಡೀಷನ್ಸ್ ಇದೆ. ಮತ್ತು ಸೆಕೆಂಡ್ ಟೈರ್ ಬಂದು ಕೂಡ ಇದು ಕೂಡ ರಿಮೋಲ್ಡಿಂಗ್ ಟೈರು. ರಿಮೋಲ್ಡಿಂಗ್ ಟೈರ್ ಬಂದು ಇದು ನಿಮಗೆ ಇದು ಕೂಡ 30% ಇದೆ. ನೆಕ್ಸ್ಟ್ ಬಂದು ಬಾಡಿ ಕೇಬಿನ್ ನೋಡಿ. ಬಾಡಿ ಕೇಬಿನ್ ಬಂದು ಗುಡ್ ಕಂಡೀಷನ್ ಇದೆ. ಮತ್ತೊಂದು ಸರಿ ಹೇಳ್ತಿದ್ದೀನಿ ಸ್ನೇಹಿತರೆ, ಇದು ಕಲ್ಲೇಶ್ ಫೈನಾನ್ಸ್ ವತಿಯಿಂದ ಸೇಲ್ಗಿಟ್ಟಿದ್ದಾರೆ. ಈ ಗಾಡಿ ಬಂದು ನಿಮಗೆ ನೀವು ಕೊಪ್ಪಳಕ್ಕೆ ಬಂದೆ ಅಂದರೆ, ಇಲ್ಲಿ ಹೊಸ ಡಿಸಿ ಆಫೀಸ್ ಎದುರುಗಡೆ ಬಂದೆ ಅಂದರೆ ಈ ಗಾಡಿ ನಿಮಗೆ ಸಿಗುತ್ತೆ. ಇದು 3,30,000 ಹೇಳ್ತಿದ್ದಾರೆ. 3,30,000ದಲ್ಲಿ ನಾವು ನಿಮಗೆ ಲೋನ್ ಅಮೌಂಟ್ ಬಂದು ನಿಮಗೆ 2,80,000 ಮಾಡ್ತೀವಿ. ಡಿಎಲ್ ಇತ್ತಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ತೀವಿ. ನೀವು ಮತ್ತೊಂದು ಸರಿ ಹೇಳ್ತಿದ್ದೀನಿ, ಮೊಬೈಲ್ ನಂಬರ್ ಬಂದು 9845757685. ಈ ನಂಬರ್ಗೆ ನೀವು ಕರೆ ಮಾಡಿದ್ನಂದರೆ ನಿಮಗೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿನೂ ಸಿಗುತ್ತೆ. ಸಿಂಗಲ್ ಓನರ್ ಗಾಡಿ, ಸ್ವಲ್ಪ ಕುಂತು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆನೂ ಮಾಡ್ತಾರೆ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ನಂದು ಮೊಬೈಲ್ ನಂಬರ್ ಬಂದು ನಿಮಗೆ 9845757685. ಈ ನಂಬರ್ಗೆ ನೀವು ಕರೆ ಮಾಡಿದರೆ ನಿಮಗೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಮತ್ತು ನಮ್ಮಲ್ಲಿ ಕೂಡ ನಾವೇ ಲೋನ್ ಮಾಡಿಕೊಡ್ತೀವಿ. ಆದಷ್ಟು ದಯವಿಟ್ಟು ಮತ್ತೊಂದು ಸರಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, 100 ಕಿಲೋಮೀಟ್ರ್ ಸರೌಂಡಿಂಗ್ನಲ್ಲಿ ಇದ್ದು ಬಂದರೆ ಭಾಳ ಅನುಕೂಲ. ಏನು ಸರ್? Thank you.